Hi guys, welcome and welcome back to my YouTube channel. And ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇವತ್ತು ನನ್ನ ಜೊತೆ ಯಾರ್ಯಾರಿದ್ದಾರೆ ಆ್ಯಂಡ್ ಯಾರ್ಯಾರು ಹೋಗ್ತಿದ್ದೀವಿ ಅಂತ ಅಂದರೆ ಜಸ್ಟ್ ತೋರಿಸ್ತೀನಿ ರೀ.
ಸೇಮ್ ಆ್ಯಸ್ ಯೂಶುವಲ್ ನನ್ನ ತಂಗಿರು ಮತ್ತು ನನ್ನ ಮಗಳು. ಸೊ ಇಬ್ಬರು ಬೇಗ ಬೇಗ ಎಲ್ಲ ರೆಡಿಯಾಗಿ ಹೊರಟ್ವಿ. ಯಾಕಂದರೆ ಇವತ್ತು ಇಬ್ರಿಗೂ ರಜೆ ಇದೆ. ಸೊ ಎಲ್ಲಾದರೂ ಹೊರಗಡೆ ಹೋಗೋಣ, ಕರ್ಕೊಂಡೋಗಿ ಬೇಜಾರಾಗ್ತಿದೆ ಅಂತ ಅಂದರು. ಸರಿ ಆಯಿತು ನಡಿ, ನೀವು ಹೇಳೋದೆಷ್ಟ ನಾನು ಕರ್ಕೊಂಡು ಹೋಗೋದೆಷ್ಟ ಅಂತ ಅಂದ್ಬಿಟ್ಟು ಗಾಡಿಗೆ ಬೇಗ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಕೂಡ ಮನೆ ಬಿಟ್ವಿ. ಮನೆ ಬಿಟ್ಟಿದ ತಕ್ಷಣ ಒಂದೇ ಯೋಚನೆ ಬಂದಿದ್ದು ನಮಗೆ, ಪೊಲೀಸ್ ಹಿಡಿದ್ರೆ ಏನು ಮಾಡೋದು ಅಂತ. ಸೊ ಅದಕ್ಕೆ ಮತ್ತೆ ಮನೆಗೆ ರಿಟರ್ನ್ ಹೋಗಿ ಹೆಲ್ಮೆಟ್ ಎತ್ತಾಕ್ಕೊಂಡು ಹಾಗೆ ಬಂದ್ವಿ. ಬಂದಿದ ತಕ್ಷಣ ಇಲ್ಲೆಲ್ಲ ಸ್ಟ್ರೀಟ್ ಫುಡ್ನ ನೋಡಿ ಆಲ್ರೆಡಿ ಅದ್ಯಂಗೆ ಫುಲ್ಲು ಅಮ್ಮ ನಂಗೆ ಅದು ಬೇಕು ಇದು ಬೇಕು ಅಂತಿದ್ಲು. ಸರಿ ಆಯಿತು ಇರಮ್ಮ ಅಂತ ಅಂದೆ. ಇದು ಅಮ್ಮ ಆಮೇಲೆ ಜೂನಿಯರ್ ಫೀಲ್ಡ್ ಹತ್ರ ಬಂದ್ವಿ. ಜೂನಿಯರ್ ಫೀಲ್ಡ್ ಹತ್ರ ಬಂದಿದ ತಕ್ಷಣವೇ ಫ್ಲ್ಯಾಶ್ ಆಯಿತು, ಪೊಲೀಸವ್ರು ಇದ್ದೇ ಇರ್ತಾರೆ ಇಲ್ಲಿ ಸಿಗ್ನಲ್ ಹತ್ರ ಅಂತ. Thank god ಪೊಲೀಸವರಂತೂ ಇರಲಿಲ್ಲ. ಸಿಗ್ನಲ್ ಬಿಟ್ಟಿದ ತಕ್ಷಣ ನಾವು ಯಾವ ಸೈಡಿಂದ ಹೋಗೋದು ಅಂತ ಯೋಚನೆ ಮಾಡಿದ್ವಿ. ಅಯ್ಯೋ ಯಾವುದೋ ಒಂದು ಕಡೆಯಿಂದ ಹೋಗೋದು, ಹೆಂಗಿದ್ರು ಗ್ಲಾಸ್ ಹೌಸ್ ಹತ್ರ ಹೋಗಬೇಕು, ಸೊ ಬಾರ್ಲೈನ್ ರೋಡಿಂದನೇ ಹೋಗೋಣ ಅಂದ್ಕೊಂಡ್ವಿ. ಆಮೇಲೆ ಇನ್ನೇನಕ್ಕೆ ಬೇಡ ಅಂತ ಅಂದ್ಬಿಟ್ಟು ಹೀಗೇನೆ ಹೋದ್ವಿ ಚಾಮುಂಡೇಶ್ವರಿ ದೇವಸ್ಥಾನದಿಂದ. ಅಲ್ಲಿ ಲಕ್ಷ್ಮಿ ಆನೆ ಇತ್ತು. ಆ ಆನೆನ ಹಂಗೆ ಮಾತಾಡ್ಸ್ಕೊಂಡು ಒಳಗಡೆ ಎಂಟ್ರಿ ಅಂತೂ ಕೊಟ್ಟಿದ್ದಾಯಿತು. ಕೊಟ್ಟಿದ ತಕ್ಷಣವೇ ಅನಿಸ್ತು, ಛೀ ಏನಪ್ಪ ಇದು, ಬರೋದು ಬಂದ್ವಿ ಮಳೆ ಬರ್ತಾ ಇದೆಯಲ್ಲ ಅಂತ. ಮಳೆ ಹನಿ ಇಡ್ತಾ ಇತ್ತು, ಏನು ಮಾಡೋಕ್ಕಾಗಲ್ಲ, ಬರೋದು ಬಂದಿದ್ದೀವಿ, ಪೆಟ್ರೋಲ್ ಬೇರೆ ಹಾಕ್ಸಿದ್ದೀನಿ ಅಂತ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಏನು ಅಷ್ಟೊಂದೇನು ಅನ್ಕೊಳೋ ಅಷ್ಟೇನಿರಲಿಲ್ಲ ಗೈಸ್, ಸೀರಿಯಸ್ಲಿ. ಏನೋ ಅವತಾರ್ ಸೆಟ್ ಹಾಕಿದ್ದಾರೆ ತುಮಕೂರಲ್ಲಿ ಅಂತ ಎಲ್ಲ ಅಡ್ವರ್ಟೈಸ್ ಮಾಡ್ತಾಯಿದ್ರು. ಸೊ ಹಾಗೆ ನಾವು ನೋಡೋಣ ಅಂತ ಬಂದ್ವಿ.
ಏನು ಗೊತ್ತಾ ಗೈಸ್, ಯಾರಾದರೂ ಫೋನ್ಪೇ ಇರುತ್ತೆ ಅಂತ ಫೋನ್ಪೇ ಅಂತ ಬಂದರೆ ಸೀರಿಯಸ್ಲಿ ಮೂರ್ನಾಮ ಹಾಕೊಂಡು ಹೋಗ್ಬೇಕು ಇಲ್ಲಿಂದ. ಏನಂತೀಯ ಯುಕ್ತಿ?
ಫೋನ್ ಪೇನೇ ಇಲ್ಲ ಗಾಯ್ಸ್.
ನೋಡಿ ತೋರಿಸ್ತೀನಿ ರೀ ಒಂದು ನಿಮಿಷ.
ಅಲ್ಲಿ ಪಾರ್ಕಿಂಗ್ ಮಾಡಿಸ್ಕೊಳ್ಳೋರ ಹತ್ರ ಫೋನ್ಪೇ ಇರುತ್ತೆ, ಇವ್ರ ಹತ್ರ ಫೋನ್ಪೇ ಇಲ್ಲ ಅಂದರು. ಹಾಂ ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಅಲ್ಲೇ ಯಾರಿಗೂ ಫೋನ್ಪೇ ಮಾಡಿ ಕ್ಯಾಶ್ ಇಸ್ಕೊಂಡ್ವಿ. ಟಿಕೆಟ್ ತೊಗೊಂಡು ಬಂದ್ವಿ. ಈ ಟಿಕೆಟ್ಗೋಸ್ಕರ ಅಷ್ಟೆಲ್ಲ ಸಾಹಸ ಪಡಬೇಕಾ ಅಂತ ಫೀಲ್ ಆಯಿತು. ಅಯ್ಯೋ ಬಿಡು ಹೋಗಲಿ ಅಂತ ಅಂದ್ಕೊಂಡು ಬಂದ್ವಿ. ಹಾಗೆ ಅಲ್ಲಿ ಸೆಕ್ಯೂರಿಟಿ ಇದ್ದರು, ಅವರು ಟಿಕೆಟ್ ಕಲೆಕ್ಟ್ ಮಾಡ್ತಾಯಿದ್ರು. ಸೊ ಅವ್ರ ಕೈಗೆ ಟಿಕೆಟ್ ಕೊಟ್ಟು ಹಾಗೆ ಒಳಗೆ ಹೋದ್ವಿ. ಒಳಗೆ ಹೋಗಿದ ತಕ್ಷಣ ದೊಡ್ಡದಾಗಿ ಸುಸ್ವಾಗತ ಅನ್ನೋ ಬೋರ್ಡ್ ನಮ್ಮ ಕನ್ನಡದಲ್ಲೇ ಹಾಕಿದ್ರು. ಅದನ್ನು ನೋಡಿ ಖುಷಿ ಆಯಿತು. ಹಾಗೆ ವಾವ್ ಗೈಸ್ welcome ಅಂತ ಅಂತಿದ್ದೆ, ಬಟ್ ವಾಯ್ಸೇ ಕೇಳಿಸ್ತಿರ್ಲಿಲ್ಲ, ಅಲ್ಲಿ ಸಾಂಗ್ ಪ್ಲೇ ಆಗಿತ್ತು. ಹಾಗೆ ನನ್ನ ಪಾಪುನು ನಾನು ಬಂದ್ವಿ ಒಳಗಡೆ. ಬಂದಿದ ತಕ್ಷಣ ಫೀಲ್ ಆಯಿತು, ಏನಪ್ಪ ಇದು ನಮ್ಮ ತುಮಕೂರವ್ರು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಅನಿಸ್ತು. ಎಲ್ಲ 3D ಆ್ಯನಿಮೇಷನ್ಸಲ್ಲಿ ಮಾಡಿದರು. ನೋಡೋಕೆ ಎರಡು ಕಣ್ಣೇ ಸಾಲಲ್ಲ ಅಂತಲೇ ಹೇಳ್ಬೋದು. ಬಟ್ ಆದರೆ ಏನು ಡಿಸಪಾಯಿಂಟ್ಮೆಂಟ್ ಅಂದರೆ ನಾವು ಕೊಟ್ಟಿರೋ ಅಮೌಂಟ್ಗೆ ಇದು ವರ್ತ್ ಅಲ್ಲ ಅಂತ ಅನಿಸ್ತು ಅಷ್ಟೇ. That my compliments ಅಷ್ಟೇ, ಅದು ನನ್ನ ಒಪಿನಿಯನು. ನೋಡಿ ಇವ್ರನ್ನೆಲ್ಲ ಅವತಾರ್ ಸೆಟ್ಟಲ್ಲಿ ಕುಣಿಸಿದ್ರು. ನಾನು ಸಡನ್ನಾಗಿ ಹೆದ್ರುಕೊಂಡೆ, ಆಮೇಲೆ ವೀಡಿಯೋ ಮಾಡಿಕೊಂಡೆ ನಾನು. ನನ್ನ ತಂಗಿ ಅದಕ್ಕೆ ನಗ್ತಾಯಿದ್ಲು, ಅಯ್ಯೋ ನೀನು ಅದಕ್ಕೆ ಯಾಕೆ ಹೆದ್ರುಕೊಂಡೆ ಅಂತ. ಹಾಗೆ ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಸೆಲ್ಫೀಸ್ ಎಲ್ಲ ತೊಗೊತಿದ್ರು. ಆ ಟೈಮಲ್ಲೇ ನನಗೂ ಕೂಡ ನೆನಪಾಯಿತು, ನಮ್ಮ ಮನೆಯವ್ರು ಕೂಡ ಬಂದಿದ್ರೆ ಏನು ಚೆನ್ನಾಗಿರೋದು ಅಂತ. ಹೇಳ್ತೀನಿ ನಮ್ಮ ಮನೆಯವ್ರಿಗೆ ಬನ್ನಿ ಅಂತ, ಅವರು ಕೆಲಸ ಯಾರು ಮಾಡ್ತಾರಮ್ಮ, ನೀವು ಅಲ್ದಾಡ್ಕೊಂಬರೋದಕ್ಕೆಲ್ಲನೂ ನಾನು ಬರೋಕ್ಕಾಗುತ್ತಾ ಅಂತ ಅಂದರು.
ಬಿಡಿ, ಅವ್ರ ಕಿವಿ ಮಾತಾಡೋ ಮಾತಿಗೆಲ್ಲ ಕಿವಿ ಕೊಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಬಂದೆ. ನಮ್ಮ ಆದ್ಯ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದಾಳೆ, ವಾವ್ ಅಂತ ಅಂತಿದ್ಲು. ನಾನು ಏ ಚಿನಿ ನಿಧಾನ ಅಂತ ಅಂದೆ. ಅದಕ್ಕೆ ಅವಳು ಮಮ್ಮ, ಅವಳು ಏನಪ್ಪ ಯೂಟ್ಯೂಬ್ ಕಂಟೆಂಟ್ಗೆ ವೆಲ್ಕಮಿಂಗ್ ಕೊಡ್ತಾ ಇದ್ಲು. ಸೊ ಅದನ್ನು ನೋಡ್ಕೊತ ಹಾಗೆ ಮುಂದೆ ಬಂದ್ವಿ. ಮುಂದೆ ಬಂದಿದ ತಕ್ಷಣ ಒಂದು ಮಿನಿ ವಾಟರ್ ಫಾಲ್ನೇ ಕ್ರಿಯೇಟ್ ಮಾಡಿದರು ಅಂತಲೇ ಹೇಳ್ಬೋದು. ಅದರಲ್ಲಿ ನನ್ನ ಮಗಳು ಅಮ್ಮ ಸ್ವಿಮ್ಮಿಂಗ್ ಮಾಡ್ಲಾ ಅಂತ ಅಂದ್ಲು. ನನಗೆ ನಗುನೇ ಬಂದ್ಬಿಡ್ತು ಗೈಸ್. ಆಮೇಲೆ ಹೊರಗಡೆ ಬಂದ್ವಿ. ಇದು ಗೊತ್ತಿರ್ಬೋದು ನಮ್ಮ ತುಮಕೂರಲ್ಲಿ ಇರೋರಿಗೆಲ್ಲ, ಗ್ಲಾಸ್ ಹೌಸು ಅಮಾನಿಕೆರೆ ಹತ್ರ ಇರೋದು. ಇಲ್ಲೆಲ್ಲನೂ ಹೋಮ್ ಮೇಡ್ ಥಿಂಗ್ಸ್ ಆಗಲಿ, ಜ್ಯುವೆಲ್ರೀಸ್ ಆಗಲಿ, ಆಮೇಲೆ ಟಾಪ್ಸ್, ಡ್ರೆಸ್ಸಸ್ಸು ಎಲ್ಲ ಮಾರ್ತಿದ್ರು. ಪಿಕ್ಕಲ್ಸ್ ಎಲ್ಲ ಇತ್ತು, ಉಪ್ಪಿನಕಾಯಿ ಒಂದೊಂದು ಒಂದೊಂದು ಥರ ಟೇಸ್ಟ್ ಇತ್ತು. ನಾವು ಸ್ವಲ್ಪ ಉಪ್ಪಿನಕಾಯಿ ಎಲ್ಲ ತೊಗೊಂಡ್ವಿ. ಹಾಗೆ ಇದು ಆದ್ಯಂಗೆ ತೊಗೊಳ್ಳೋಣ ಅಂತ ಐಡಿಯಾ ಇತ್ತು, ಬಟ್ ಅವಳೇ ಬೇಡ ಅಂದ್ಲು. ಸರಿ ಬಿಡು ಅಂತ ಅಂದ್ಬಿಟ್ಟು ನಾವು ಕೇಳಬೇಕಾ ಮುಂಚೆನೇ? ಹೆಣ್ಮಕ್ಳು ಬಳೆ, ಇಯರಿಂಗ್ಸು ಅದು ಇದು ಅಂತ ನೋಡಿಬಿಟ್ರೆ ಅಂತೂ ಆಸೆ ಆಗೋದು ಜಾಸ್ತಿನೇ. ಸೊ ನಮಗೇನು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಹಾಗೆ ಮುಂದೆ ಬಂದ್ವಿ. ಅಲ್ಲಿ ನೋಡಿದ್ರೆ ನನ್ನ ಮಗ್ಳಿಗೆ ಇಷ್ಟ ಆಗುವಂಥ ಐಟಮ್ಸ್ ಎಲ್ಲ ಇತ್ತು. ಅದಕ್ಕೆ ನಾವು ತೊಗೊಂಡ್ಮೇಲೆ ಅವ್ಳಿಗೆ ಕೊಡಿಸ್ದಂಗೆ ಬರೋದು ಹೆಂಗೆ ಅಂತ ಅಂದ್ಬಿಟ್ಟು ಅವಳಿಗೂ ತೊಗೊಂಡು ಇಲ್ಲಿ ಬಂದ್ವಿ ಏನಾದ್ರು ತಿನ್ನೋಣ ಅಂತ. ಇಲ್ಲಿ ಬೋಂಡ ಮತ್ತು ಈಗ ಚುರುಮುರಿ ಎಲ್ಲ ಮಾರ್ತಾಯಿದ್ರು. ಸೊ ಅದಕ್ಕೆ ಏನು ಮಾಡಿದ್ವಿ, ಒಂದು ಚುರುಮುರಿನೂ ಮತ್ತು ಬೋಂಡ ತೊಗೊಂಡ್ವಿ. ತಿನ್ಕೊಂಡು ಹಾಗೆ ನಮ್ಮ ಮಗಳು ಕಾರ್ನ್ ಮಸಾಲ ಬೇಕು ಮಮ್ಮ ನನಗೆ ಅಂತ ಅಂದ್ಲು. ಸೊ ಅವಳಿಗೆ ಒಂದು ಕಾರ್ನ್ ತೊಗೊಂಡು ಹಾಗೆ ಅವಳಿಗೂ ಕೊಡಿಸ್ಕೊಂಡು ಮುಂದೆ ಬಂದ್ವಿ. ಮುಂದೆ ಬಂದಿದ ತಕ್ಷಣ ನಮಗೆ ಯೋಚನೆ ಆಯಿತು, ಈ ಜಾಯಿಂಟ್ ವೀಲಲ್ಲೆಲ್ಲ ಕುತ್ಕೊತಾರಲ್ಲ, ಅದು ಬಿದೋಗ್ಬಿಟ್ರೆ, ಇಲ್ಲ ಏನಾದರೂ ಆಗೋಗ್ಬಿಟ್ರೆ ಅಲ್ಲಿ ಕುಂತಿರೋರ್ದೆಲ್ಲ ಏನು ಕತೆ ಅಂತ ಅನಿಸ್ತು. ಅಯ್ಯೋ ಬಿಡಿ, ನಮ್ಗೆ ಯಾಕೆ, ನಾವೇನು ಕುಂತಿಲ್ವಲ್ಲ ಅಂದ್ಕೊಂಡು ಹಾಗೆ ಮುಂದೆ ಬಂದು ಯುಕ್ತಿಗೆ ಏನೋ ಕೇಳ್ದೆ.
ಯುಕ್ತ, ಒಂದು ಪ್ಲೇಸ್ ಕೇಳ್ತೀನಿ, ಹೋಗ್ತೀಯಾ? ತೋರ್ಸ್ಲಾ? ಶೂ ಅಲ್ಲಿ ನೋಡು, ವಾವ್, ಎಷ್ಟು ಚೆನ್ನಾಗಿ ಹೋಗುತ್ತೆ. ಹೋಗ್ತೀಯಾ ಯುಕ್ತ?
ನನ್ ಜೀವ ಬಾಯಿಗೆ ಬರುತ್ತೆ.
ಜಾಯಿಂಟ್ ವೀಲ್ಗೆ ಹೋಗೋಣ?
ಬೇಡ.
ಪ್ಲೀಸ್. ಯುಕ್ತ, ನಿಂಗೊಂದು ಟಾಸ್ಕ್ ಕೊಡ್ಲಾ? ಜಾಯಿಂಟ್ ವೀಲ್ಗೆ ಹೋಗ್ತೀಯಾ? 1000 ರೂಪಾಯಿ ಕೊಡ್ತೀನಿ.
No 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 no, ನೀನ್ ಲಕ್ಷ ಕೊಟ್ಟರು ನಾನು ಹೋಗಲ್ಲ.
1000 ರೂಪಾಯಿ. ಏಕೆ?
ನನಗೆ ಭಯ ಆಗುತ್ತೆ.
ಯಾಕೆ?
ಹಾಗೆ ಕೇಳಿಕೊಂಡು ನಮ್ಮ ಯುಕ್ತಿಗೆ ಸ್ವಲ್ಪ ಕಾಲು ಎಳ್ಕೊಂಡು ತಮಾಷೆ ಮಾಡಿಕೊಂಡು ಇದನ್ನೆಲ್ಲ ನೋಡ್ಕೊಂಡು ಬರ್ತಾಯಿದ್ವಿ. ನಮ್ಮ ಮನೆಯವ್ರು ಇದ್ದಿದ್ರೆ ಅಂತೂ ಡೆಫಿನೆಟ್ಲಿ ಟ್ರೈ ಮಾಡ್ತಾಯಿದ್ದೆ ಹೋಗೋಕ್ಕೆ. ಬಟ್ ಏನೇ ಆಗಲಿ ಗೈಸ್, ಒಂದು ಆಸೆ ಒಂದು ಎಕ್ಸೈಟ್ಮೆಂಟಿಂದ ಬಂದ್ವಿ, ಬಟ್ ಟೋಟಲಿ ಡಿಸಪಾಯಿಂಟೆಡ್ ಅಂತಲೇ ಹೇಳ್ಬೋದು. ಇಷ್ಟು ಚಿಕ್ಕದಕ್ಕೆ ಬಂದು ಅಷ್ಟೊಂದು ಅಮೌಂಟ್ ಕೊಟ್ಟು ಏನು ವರ್ತ್ ಅನಿಸ್ಲಿಲ್ಲ. ಸೊ ಒಳಗಡೆ ನಮ್ಗೆ ತಿಂದಿದ್ದೇನು ಸ್ಯಾಟಿಸ್ಫೈ ಆಗಲಿಲ್ಲ. ಸೊ ಅದಕ್ಕೆ ಮನೆ ಹೊರಡೋ ಟೈಮಲ್ಲಿ ಪಾನಿಪುರಿ ತೊಗೊಂಡು, ನನಗೊಂದು ಬೇಲ್ಪುರಿ ತೊಗೊಂಡು ಹಾಗೆ ತಿನ್ಕೊಂಡು ಒಂದು ಮನೆ ಕಡೆ ಹೊರಟ್ವಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.